ನಿಜಶರಣ ಅಂಬಿಗರ ಚೌಡಯ್ಯ ಒಂಬೈನೂರ ಎರಡನೇ ಜಯಂತಿ ಆಚರಿಸಿದ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ. ಕೋವಿಡ್ ನಿಯಮ ಅನುಸರಿಸಿ ಸರಳ ಆಚರಣೆ. ಕುಂದಗೋಳ ಪಟ್ಟಣದ ತಾಲೂಕಾ ಆಡಳಿತದ ವತಿಯಿಂದ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಪೂಜೆ ಸಲ್ಲಿಸುವ ಮೂಲಕ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿಯವರು ಆಚರಿಸಿದರು. ನಿಜಶರಣ ಅಂಬಿಗರ ಚೌಡಯ್ಯ ಹನ್ನೆರಡನೇ ಶತಮಾನದ ನೇರವಾದ ವಚನಗಳ ಮೂಲಕ ಎಲ್ಲ ಸಮಾಜಗಳು ಒಂದೇ ಎನ್ನುವ ಸಾರ ಕಲಿಸಿರುವ ಅಂಬಿಗರ ಚೌಡಯ್ಯ ಜೀವನ ಚರಿತ್ರೆ ಸ್ಮರಿಸಿದರು. ಅಂಬಿಗರ ಚೌಡಯ್ಯ ತಾಲೂಕಾ ಅಧ್ಯಕ್ಷರು, ಉಪ ತಹಶೀಲ್ದಾರರ ಮುಳುಗಿಂದಮಠ, ಸಿಬ್ಬಂದಿ ವರ್ಗದವರು, ತಾಲೂಕಾ ಗಂಗಾ ಮತಸ್ಥರು ಭಾಗಿಯಾಗಿದ್ದರು.
ಅಂಬಿಗರ ಚೌಡಯ್ಯ ಅಂದ್ರೆ ವೀರಶೈವ ಸಮಾಜವನ್ನ ಟೀಕಿಸುವುದರ ಮೂಲಕ ಅದನ್ನ ಒಂದು ಆ, ಸಮಾನತೆಯನ್ನು ತರಲು ಪ್ರಯತ್ನಿಸಿದಂಥ ನಿಜ ಶರಣ ಅಂಬಿಗರ ಚೌಡಯ್ಯನವರು. ಇಂತಹ ಒಂದು ನಾವು ಶರಣರ ಮತ್ತು ವಚನಕಾರರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವರ ಒಂದು ಏನು ದೃಷ್ಟಿ ಇತ್ತು, ದೂರದೃಷ್ಟಿ ಇತ್ತು, ಸಮಾಜವನ್ನು ಒಂದೇ ರೀತಿಯನ್ನ ಕಾಣಬೇಕಂತ, ಅದನ್ನು ನಾವು ಎಲ್ಲ ನಾವು ಸಮಾಜದಲ್ಲಿ ಅಳವಡಿಸಿದರೆ ನಾವೆಲ್ಲ ಸಮಾಜವನ್ನು ಸುಧಾರಿಸಬಹುದು ಅಂತ ಹೇಳ್ತಾ ಈ ಸಂದರ್ಭ.